Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಕೆಲಸ ಎಲ್ಲ ಮುಗೀತು. ಇವಾಗ ಆಲ್ರೆಡಿ 11:45 ಆಗಿದೆ. ಪಾಪು ಅಂಗನವಾಡಿ ಕಳಿಸ್ದೆ. ಅಪ್ಪಾಜಿ ಅಮ್ಮ ಇಬ್ಬರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಸ್ಕ್ಯಾನಿಂಗ್ ರಿಪೋರ್ಟು ಎಲ್ಲ ತೊಗೊಂಡು ಇವತ್ತೇನೋ ಸ್ವಲ್ಪ ಚೆಕ್ ಮಾಡ್ತೀವಿ ಅಂತ ಹೇಳಿದರು. ನಾನು ಭಯ ಆಗುತ್ತೆ ಅಂತ ಹೇಳಿ ನಿನ್ನೆ ರಿಪೋರ್ಟ್ ತೋರ್ಸೋಕ್ಕೆ, ನಾನು ಮೊನ್ನೆ ಸಾಲಿಗ್ರಾಮಕ್ಕೆ ರಿಪೋರ್ಟ್ ಚೆಕ್ ಮಾಡಿಸ್ಕೊ ಬರೋಕ್ಕೇ ಭಯ ಆಗುತ್ತೆ, ನಾನು ಹೋಗಲ್ಲ, ಏನಾದರೂ ಮೈಸೂರಿಗೆ ಹಂಗೆ ಕರ್ಕೊಂಡು ಹೋಗೋದಾದ್ರೆ ಮಾತ್ರ ಹೋಗ್ತೀನಿ, ನಂಗೆ ಭಯ ಆಗುತ್ತೆ ಹೋಗಲ್ಲ ಅಂತ ಹೇಳಿದೆ. ಅದಕ್ಕೆ ಅಮ್ಮ ಇವತ್ತು KR ನಗರ ಕರ್ಕೊಂಡು ಹೋಗೋದಕ್ಕೆ ನನ್ನನ್ನು ಕರೀಲೇ ಇಲ್ಲ, ನಾನೇ ಹೋಗ್ತೀನಿ ಅಂದ್ಬಿಟ್ಟು ಹೋದರು ತಿಂಡಿ ತಿನ್ಕೊಂಡು. ನಾನು ಸುಮ್ಮನೆ ಕೂತಿದ್ದೆ. ಆವಾಗ ನಂದು ಕೆಲವೊಂದು ಚಿಕ್ಕ ವಯಸ್ಸು ಫೋಟೋ ಜಾಸ್ತಿ ಇಲ್ಲ, ಸ್ವಲ್ಪ ಇದೆ, ಅದನ್ನು ನೋಡ್ತಾ ಇದ್ದೆ. ಹಾಗೆ ಬೇಜಾರಾಗ್ತಿತ್ತು ಅಂಥೇಳಿ ನಾನು ಇತ್ತೀಚೆಗೆ TV ನೋಡೋದೆಲ್ಲ ಫುಲ್ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಹಂಗೆ ನೋಡ್ತಾ ಇದ್ದಾಗ ನಿಮ್ಗೆ ಏನಕ್ಕೆ ತೋರಿಸ್ಬಾರ್ದು ನನ್ನ ಚೈಲ್ಡ್ಹುಡ್ ಫೋಟೋಸ್ನ ಅಂತ ಅನ್ನಿಸ್ತು. ಅದಕ್ಕೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ನೀವು ನಿನ್ನೆದ್ದು ನನ್ನ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ, ಇವತ್ತು ಮಾರ್ನಿಂಗ್ ಅಪ್ಲೋಡ್ ಆಗಿದೆ ಅದು. ಅದರಲ್ಲಿ ನಮ್ಮ ಪಾಪು ಸಿಟ್ಟಲ್ಲಿ ಗೊತ್ತಾಗಲ್ದೇ ಮಿರರ್ನ ಹೊಡೆದಾಕ್ಬಿಟ್ಟಿದ್ದಾಳೆ. ಅದನ್ನು ನಾನೊಂದು ಪ್ಲ್ಯಾನ್ ಮಾಡಿ ಒಂದು ಫೋಟೋ ಫ್ರೇಮ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ ತಡಿ, ಇಲ್ಲೇ ಇಟ್ಕೊಂಡು ಕೂತಿದ್ದೀನಿ. ಇಲ್ಲಿ ನೋಡಿ ಕಾಣಿಸ್ತಿದ್ಯಾ? ಸೊ ಇದು ಮಿರರು, ಚಿಕ್ಕ ಮಿರರು. ನನಗೆ ಬೀರ್ ಹತ್ರ ದೊಡ್ಡ ಮಿರರೆಲ್ಲ ನೋಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಇದನ್ನು ನಾನೇ ಬೇಕು ಅಂತೇಳಿ ತಗೊಂಡಿದ್ದೆ. ಇಲ್ಲಿ ಊರ ಕಡೆ ಕೂದಲು ಮರಕ್ಕೆ ಕೂದಲು ತೊಗೊಳಕ್ಕೆ ಬರ್ತಾರಲ್ಲ ಅವ್ರ ಹತ್ರ. ಆ ಚಿಕ್ಕ ಮಿರರ್ನ ಗೈಸ್ ನೆನ್ನೆ ಹೊಡೆದಾಕ್ಬಿಟ್ಟಿದ್ಲು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. ಇದಕ್ಕೆ ಫೋಟೋ ಹಾಕಿದ್ದೀನಿ. ಹಿಂದೆ ಬಂದು ಈ ಥರ ಇದೆ ಸ್ವಲ್ಪ, ಅದನ್ನೇ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ಹಾಕಿದ್ದೀನಿ. ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾಳೆ. ಇದ್ರದ್ದು ಕೂಡ ಒಂದು ಮೆಮೊರಿ ಇದೆ. ಫಸ್ಟು ನನ್ನ ಮಗಳ ಫೋಟೋಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇವಳು ಪಾಪುಗೆ 1.5 ವರ್ಷ ಏನೋ ಆಗಿತ್ತು ಅಷ್ಟೇನೆ. ಕೃಷ್ಣ ಜನ್ಮಾಷ್ಟಮಿ ದಿನ ಅವತ್ತು ಇದೆಲ್ಲ ಸೆಟ್ಟು ನಾವು ತಗೊಬಂದಿದ್ದು. ಇದೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಸೆಟ್ಟು, ಅಂದರೆ ಒಂದೊಂದು ಒಂದೊಂದು ಎಕ್ಸ್ಟ್ರಾ, ಒಂದಕ್ಕೆ 80, 150 ಆ ಥರ ಒಂದು 600 ಅಮೌಂಟ್ದು ತಗೊಬಂದಿದ್ದು. ತಗೊಬಂದು ಈ ಥರದ್ದೊಂದು ಸಂತದು ಪಂಚೆ ಇತ್ತು ತೆಳುವುದು. ನಾವು ಅದೇ ಮಂತ್ರಾಲಯ ಹೋಗಿದ್ದು ಅಂದ್ವಲ್ಲ, ಆ ಟೈಮಲ್ಲಿ ಅವ್ರು ತೊಗೊಂಡಿದ್ದಂತಹ ಈ ಪಂಚೆನೇ ಉಡಿಸಿ ಈ ಥರ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣ್ತಿದ್ದಾಳೆ. ನಾವಿದ್ದಿದ್ದು ಅಮೃತ್ ನಗರಲ್ಲಿ. ಅಲ್ಲಿಂದ ಅವತ್ತು ಕೃಷ್ಣ ಜನ್ಮಾಷ್ಟಮಿಗೆ ಫೋಟೋ ಸ್ಟುಡಿಯೋದವ್ರು ಏನು ಒಂದಕ್ಕೆ ಡಬಲ್ ರೇಟ್ ಹೇಳ್ತಾಯಿದ್ರು. ಅವಾಗ ಕೆಂಪಾಪುರದಲ್ಲಿ ಹೋಗಿ ನಮ್ಮ ಸಂತು ಹಳೇ ರೂಮ್ ಹತ್ರ ಅಲ್ಲೊಂದು ಫೋಟೋ ಸ್ಟುಡಿಯೋ ಇದೆ, ಅಲ್ಲಿ ತೆಗ್ಸಿದ್ದು. ಸೊ ಇನ್ನೂ ತುಂಬ ಫೋಟೋಸ್ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಆಗ ಇನ್ನೂ ಅಂದರೆ ಇನ್ನೂ ತುಂಬ ಚಿಕ್ಕೋಳು ಪಾಪು, 1.5 ವರ್ಷನೂ ಆಗಿರಲಿಲ್ವ ಅಥವಾ ಒಂದು ವರ್ಷದ ಮೇಲೆ 3 ತಿಂಗಳ 4 ತಿಂಗಳಾಗಿತ್ತು. ಕೃಷ್ಣನ ಫೋಟೋ ಇವತ್ತಿಗೂ ನಂಗೆ ಕೃಷ್ಣನ್ ಮಾಡು ಕೃಷ್ಣನ್ ಮಾಡು ಅಂತ ಕೇಳ್ತಾಳೆ. ಈ ಇಯರು ನಾನು ಮಾಡಲಿಲ್ಲ, ಅದೇ ನಮ್ಮ ಸಂತು ಇದಾದ್ರಲ್ವ ಅದು ಬೇಜಾರಲ್ಲಿ ನಾನು ಮಾಡಲಿಲ್ಲ. ನೆಕ್ಸ್ಟ್ ಇಯರ್ ಖಂಡಿತ ನಮ್ಮ ಪಾಪು ಮಾಡ್ತೀನಿ. ಮತ್ತು ನೋಡಿ ನಮ್ಮ ಪಾಪು ಇದು ನಾವು ಅವಳಿಗೆ ಯಾವುದೇ ರೀತಿಯಾದ ಅವಳು ಹುಟ್ಟಿದಾಗಿಂದ ಫೋಟೋಶೂಟೇ ಮಾಡಿಸಿಲ್ಲ. ಇದೊಂದು ಕೃಷ್ಣಂದು ಡ್ರೆಸ್ ಹಾಕಿ ಇದೊಂದು ಮಾಡಿಸಿದಷ್ಟೇ. ಎಷ್ಟು ಕ್ಯೂಟಾಗಿದ್ದಾಳೆ. ನನಗೆ ಅವತ್ತೊಂದು ಇನ್ನೂ ನೆನಪಿದೆ, ಅರ್ಧ ಗಂಟೆ ಸರ್ಕಸ್ ಮಾಡಿದ್ದೀವಿ ಫೋಟೋ ತೆಗ್ಸ್ಕೊಳ್ಳೋಕ್ಕೆ. ಯಾಕಂದರೆ ಇದು ಕಿರೀಟ ಉರ್ಚೋಗೋದು, ಇಲ್ಲ ಪಂಚೆ ಉರ್ಚೋಗೋದು ಅವಳದು, ಅಥವಾ ಇಲ್ಲಾಂದರೆ ಅಳೋಳು. ಅಲ್ಲಿ ಹೊಸದು ಒಂಥರ ರೂಮು, ಅಲ್ಲಿ ಸೆಟಪ್ ಎಲ್ಲ ನೋಡಿಬಿಟ್ಟು ಅವಳು ಇನ್ನೂ ಚಿಕ್ಕವಳಾಗಿರೋದ್ರಿಂದ ಒಂಥರ ಹೆದರ್ಕೋತಾ ಇದ್ಲು. ತುಂಬ ತುಂಬ ಕಷ್ಟಪಟ್ಟಿದ್ದೀವಿ ಒಂದು 10 ಫೋಟೋ ತೆಗ್ಸೋಕ್ಕೆ. ನೋಡಿ, ಇದು ಏನೋ ಹಸು ಬರೋ ಥರ ಮತ್ತು ಬೆಣ್ಣೆದು ಇದು ಬರೋ ಥರ ಅವರೇ ಏನೋ ಕಂಪ್ಯೂಟ್ರಲ್ಲಿ ಇದು ಮಾಡಿದ್ದಾರೆ. ತುಂಬ ಇಷ್ಟ ನನಗೆ ಇದು. ಎರಡೆರಡು ಕೊಟ್ಟಿದ್ದಾರೆ, ಒಂದೇ ಫೋಟೋ ಎರಡೆರಡು ಬರುತ್ತೆ ಅಂತ ಹೇಳಿದರು. ನಾವು ಬೇಡ ಅಂದ್ರೂ ಇಲ್ಲ, ಅದೇ ರೀತಿ ಬರೋದು, ನೀವು ಜಾಸ್ತಿ ತೊಗೋಬೇಕಂದ್ರೆ ಜಾಸ್ತಿ ಅಮೌಂಟ್ ಕೊಡಬೇಕು ಅಂದಿದ್ರು. ನಾವೊಂದು 600 700ಕ್ಕೂ ಇಷ್ಟು ಫೋಟೋ ತೊಗೊಂಡಿದ್ದು. ನೋಡಿ, ಈ ಥರದ್ದು ಎಷ್ಟು ಚೆನ್ನಾಗಿದೆ ಅಲ್ವಾ, ಕ್ಯೂಟಾಗಿದೆ ಇದು. ನೋಡಿ ಗೈಸ್, ಇದು ಐಡಿಯಾ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡ್ಬೇಕು ನೀವು, ಇದು ಚೆನ್ನಾಗಿ ಮಾಡಿದ್ದೀನ ಐಡಿಯಾ ಮಾಡಿ ಅಂತೇಳಿ. ನೋಡಿ ಚೆನ್ನಾಗಿದೆಯಾ ಅಂತ ಇದನ್ನು ಗೋಡೆ ಮೇಲೆ ಹಾಕ್ತೀನಿ. ನೀವು ನಂಗೆ ಕಮೆಂಟ್ ಮಾಡಿ ಹೇಳಬೇಕು, ಮಿಸ್ ಮಾಡೋ ಹಾಗಿಲ್ಲ, ಚೆನ್ನಾಗಿ ಪ್ಲ್ಯಾನ್ <laughs> ಮಾಡಿದ್ದೀನ ಅಂತ ಹೇಳಿ. ಸೊ ಪಾಪು ಇಲ್ಲ ಅಂತ ಹೇಳಿದ್ರೆ ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ, ನೀಟಾಗಿ ವ್ಲಾಗ್ನ ಮಾಡ್ಬೋದು. ಪಾಪು ಇದ್ದರೆ ಸ್ವಲ್ಪ ಕಷ್ಟ ಗೈಸ್. ಇದು ನಂದು ಅಂದರೆ ನಾನು ಒಬ್ಳದೇ ಇಲ್ಲ ಫೋಟೋ, ನಮ್ಮ ಅಣ್ಣದಿರ್ದು ನನ್ನ ತಂಗಿದು ಎಲ್ಲ ಬರುತ್ತೆ. ಮಿಕ್ಸಲ್ಲಿ ತೋರಿಸ್ತೀನಿ, ಓಕೆನಾ? ಯಾಕಂದರೆ ನಿಮ್ಗೆ ಕಾಣಿಸುತ್ತಾ? ಇಲ್ಲಿ ನೋಡಿ, ಇದು ಯಾರು ಅಂತ ಕಂಡುಹಿಡೀರಿ ನೋಡೋಣ. ಇದು ನಮ್ಮ ಅಮ್ಮನ ಅಣ್ಣನ ಮಗ ಅವ್ರದ್ದು, ಅಭಿ ಅಣ್ಣ ಅಂತ ಹೇಳಿ, ಅವ್ರು ಚಿಕ್ಕ ವಯಸ್ಸಲ್ಲಿದ್ದಾರೆ. ಇದು ನಾನು ಗೈಸ್, ಕಾಣಿಸುತ್ತಾ ಏನೋ ಗೊತ್ತಿಲ್ಲ. ಇದು ಯಾವುದೋ ನಾವು ಆಲ್ಬಂಬು ಅಂದರೆ ಆವಾಗ ಒಂಥರ ಫೋಟೋ ಹಾಕೊಳಕ್ಕೆ ಬರೋದಲ್ವಾ, ಆ ಟೈಮಲ್ಲಿ ತೊಗೊಂಡಿರೋದು. ಇದು ನಾನು, ಇದು ನನ್ನ ತಂಗಿ. ನಮ್ಮ ಸಂತು ಅಂತೂ ತುಂಬ ಇಷ್ಟಪಟ್ಟಿದ್ರು ಅವಾಗ, ಏನು ನೀನು ಹಂಗಿದ್ಯಾ, ಒಳ್ಳೆ ಕರ್ಗೆ ಹೆಂಗೆಂಗೋ ಇದೆಯಲ್ಲ ಅಂತ ನನ್ನ ಯಾವಾಗಲೂ ರೇಗಿಸ್ತಿದ್ರು. ನೋಡಿ, ಈ ಥರ ಇದ್ದೀನಿ. ಮತ್ತು ಸಂತುಂಗೆ ಯಾವಾಗಲೂ ಆಡ್ಕೊಳ್ಳೋರು ನನ್ನ ಅವಾಗ ಚಿಕ್ಕ ವಯಸ್ಸಲ್ಲಿ ಪಿಂಕಿ ಪಿಂಕಿ ಅಂತ ಕರೆಯೋರು ನಮ್ಮ ಅಣ್ಣ ಎಲ್ಲ, ಏ ಪಿಂಕಿ ಪಿಂಕಿ ಅಂತ. ಅದೆಲ್ಲ ನೆನಪಾಗುತ್ತೆ. ಅವಾಗವಾಗ ನಂಗೆ ಬೇಜಾರಾದರೆ, ಇರೋದೇ ಕೆಲವೊಂದು ಫೋಟೋಗಳು, ಬಟ್ ನೋಡ್ತಾ ಇರ್ತೀನಿ ಬೇಜಾರಾದರೆ. ಇಲ್ಲಿ ನೋಡಿ, ಬಿಗ್ ಫ್ಯಾಮಿಲಿ ಪಿಕ್. ಇದು ನಮ್ಮ ಅಜ್ಜಿ, ನಮ್ಮ ಅಮ್ಮ ಅವರ ಅಮ್ಮ, ಇವ್ರನ್ನು ಫಸ್ಟ್ನೇ ದೊಡ್ಡಮ್ಮ, ನೀವು ಇವರು ಎರಡನೇ ದೊಡ್ಡಮ್ಮ, ಇವರು ನಮ್ಮ ಅಮ್ಮ, ಇವರು ನಮ್ಮ ಅಮ್ಮನ ಅಣ್ಣ, ಇವರು ಇವ್ರ ಹೆಂಡತಿ, ಇವರು ಬಂದು ನಮಗೆ ಅಪ್ಪಾಜಿ ತಂಗಿನೇ, ಓಕೆನಾ? ಇವರು ಅಮ್ಮನ ಅಣ್ಣ, ಇವರು ಅಪ್ಪಾಜಿ ತಂಗಿ. ಅಪ್ಪಾಜಿ ತಂಗಿನ ನಮ್ಮ ಮಾವಂಗೆ ಕೊಟ್ಟಿದ್ದಾರೆ, ನಮ್ಮ ಅಮ್ಮನ್ನ ಇವರ ನಮ್ಮ ಅಪ್ಪಾಜಿ ಕೊಟ್ಟಿದ್ದಾರೆ ಅಂದರೆ ಅರ್ಥ ಆಗುತ್ತಲ್ವ, ಹೆಣ್ಣು ಕೊಟ್ಟು ಹೆಣ್ಣು ತಂದಿದ್ದಾರೆ. ಇವ್ರು ನಮ್ಮ ದೊಡ್ಡಮ್ಮನ ಮಗ ಅಣೆಯ, ನಮ್ಮ ಪಾಪು, ಮತ್ತು ಇಲ್ಲಿ ಒಬ್ರು ಇದ್ದಾರಲ್ಲ ಇವ್ರು ನಮ್ಮ ಅಣ್ಣಯ್ಯ, ಇಲ್ಲಿ ಅಭಿ ಅಣ್ಣ ಮತ್ತು ಮುರುಳಿ ಅಣ್ಣಯ್ಯ. ಇಷ್ಟು ಇವರೆಲ್ಲ ನಮ್ಮ ದೊಡ್ಡಮ್ಮ ಮಾವ ಅತ್ತೆದಿರು. ನಾನು ಫೈನಲಿ ಇಲ್ಲಿದ್ದೀನಿ ಗೈಸ್, ಇಲ್ಲಿದ್ದೀನಿ ನೋಡಿ. ಇಲ್ಲಿ ಲಂಗ ಬ್ಲೌಸ್ ಹಾಕೊಂಡು ಜುಟ್ಟು ಹಾಕೊಂಡು ಇಲ್ಲಿದ್ದೀನಿ. ಫೋಟೋದಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಇದು ನಾನು, ಇದು ಅದು ನೀಟಾಗಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದರೆ ದೇವಸ್ಥಾನದಲ್ಲಿ ಇವತ್ತು ಅಯ್ಯಪ್ಪ ಸ್ವಾಮಿದು ಊಟ ಕೊಡ್ತಾರೆ. ಬೆಳಗ್ಗೆಯಿಂದ ಮೈಕ್ ಹಾಕ್ಬಿಟ್ಟಿದ್ದಾರೆ. ನಾನು ನಮ್ಮ ರೂಮಲ್ಲಿ ವ್ಲಾಗ್ ಮಾಡ್ತಿದ್ದೆ, ಇವಾಗ ಅಪ್ಪಾಜಿ ರೂಮಿಗೆ ಬಂದಿದ್ದೀನಿ. ಅಲ್ಲಿ ತುಂಬ ಸೌಂಡ್ ಕೇಳಿಸುತ್ತೆ, ನಂಗೆ ಅದು ಬೇರೆ ಭಯ, ಕಾಪಿರೈಟ್ ಏನಾದ್ರು ಬಂದ್ಬಿಡುತ್ತೆ ಅಂತೇಳಿ. ನಾನು ಇಲ್ಲೊಂದು ನೋಡಿ, ಇಲ್ಲೊಂದು ನಾವು my favourite one. ಇದು ನಮ್ಮ ಪುಟ್ಟಣ್ಣಯ್ಯ, ಅದೇ ಬೆಂಗಳೂರಲ್ಲಿ ಇದ್ದಾರಲ್ಲ ನಮ್ಮ ದೊಡ್ಡಮ್ಮ ಅವ್ರ ಮಗ ಅಭಿ ಅಣ್ಣ, ನಮ್ಮ ಅಮ್ಮನ್ನ ಅಣ್ಣನ ಮಗ ಇವರು, ನಮ್ಮ ಅಮ್ಮನ ಅಕ್ಕನ ಮಗ ಇವರು, ನಮ್ಮ ಅಮ್ಮನ ಅಕ್ಕನ ಮಗ, ಇಬ್ಬರು ಇಬ್ಬರು ದೊಡ್ಡಮ್ಮನ ಮಕ್ಕಳು. ಇದು ನಾನು ನೋಡಿ ಎಷ್ಟು ಕ್ಯೂಟಾಗಿದ್ದೀನಿ. ಇದು ನನ್ನ ತಂಗಿ. ಅವಾಗ ಎಲ್ಲ ನಮ್ಮ ಪ್ರವೀಣ್ ಅಣ್ಣನ ಹತ್ರ ಕ್ಯಾಮ್ರಾ ಇರ್ತಿತ್ತು. ಅವಾಗ ಕ್ಯಾಮ್ರಾದಲ್ಲಿ ಹಿಂಗೆ ಹಬ್ಬಕ್ಕೆಲ್ಲ ನಾವೆಲ್ಲ ಒಂದು ಕಡೆ ಸೇರ್ಕೊಳ್ಳೋವಲ್ವ, ಆಗ ಫೋಟೋ ತೆಗಿಯೋದೇ ಕೆಲಸ ಆಗ್ತಿತ್ತು. ಅದೆಲ್ಲ ಇವಾಗಲೂ ಇದೆ, ಇವಾಗಲೂ ಇಟ್ಕೊಂಡಿದ್ದಾರೆ. ನಾನು ಇಟ್ಕೊಂಡಿದ್ದೀನಿ. ಎಸ್ಪೆಷಲಿ ನಮ್ಮ ದೊಡ್ಡಮ್ಮ ಅವ್ರ ಮನೇಲೂ ಇನ್ನೂ ಬೆಂಗಳೂರಲ್ಲಿ ತುಂಬ ಇದ್ದಾವೆ ನಮ್ಮವು. ಅವ್ರ ಹತ್ರ ಸ್ವಲ್ಪ ಐತೆ, ನಮ್ಮ ಹತ್ರ ಸ್ವಲ್ಪ ಐತೆ. ನೋಡಬೇಕು ಗೈಸ್, ನೋಡ್ತಾ ಇದ್ದೀನಿ. ಮತ್ತು ಇಲ್ಲೊಂದು ಅದೇ ಅಭಿಯಣ್ಣ ಅಂತ ಹೇಳಿದ್ನಲ್ಲ ಅವರು, ನನ್ನ ತಂಗಿ ನೋಡಿ. ಆವಾಗ ಈ ಥರ ಲೆಹೆಂಗ ಬರ್ತಿತ್ತು ಗೊತ್ತಾ, ಆ ಲೆಹೆಂಗ ಅದು ಫೋಟೋ ಇದು. ನಾನು ಸ್ವಲ್ಪ ಸುಮಾರು ಇದ್ದು ನೋಡ್ತಾ ಇದ್ದೀನಿ ಏನಾಗೈತೆ ಅಂತ. ನಮ್ಮ ದೊಡ್ಡಪ್ಪ my favourite. ಅವರಿಲ್ಲ ಅವರು ತುಂಬ ಚಿಕ್ಕ ವಯಸ್ಸಲ್ಲೇ, ನಾವು ಹಾಲು ಕುಡಿಯೋ ಮಕ್ಕಳಿದ್ದಾಗ ಪಾಪ ನಮ್ಮನ್ನೆಲ್ಲ ಆಟ ಆಡಿಸಿ ಎಲ್ಲ ಮಾಡಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಇದ್ದಾರಲ್ಲ ಅಣ್ಣ, ಅವರಪ್ಪ, ನಮ್ಮ ದೊಡ್ಡಪ್ಪ ಎಲ್ಲ. ನಮ್ಮ ಅಣ್ಣಂದಿರು ಒಂದು 9ನೇ ಕ್ಲಾಸ್ ಇದ್ದರು. ನಾನು ಒಂದು ಹಾಲು ಕುಡಿಯೋ ಪಾಪು ಇದ್ದಾಗ ನಮ್ಮ ದೊಡ್ಡಪ್ಪ ತೀರೋಗ್ಬಿಟ್ರು. ಅವ್ರ ಫೋಟೋ ಯಾವಾಗಲೂ ಇಟ್ಕೊಂಡಿರ್ತೀವಿ, ಅವ್ರ ನೆನಪೇ ಇಲ್ಲ ನನಗೆ. ಇದು ನಮ್ಮ ಅಣ್ಣ, ನಮ್ಮ ಪ್ರವೀಣ್ ಅಣ್ಣ. ಆಗ ಚಿಕ್ಕದ್ರಲ್ಲಿ ಸ್ಟಾರ್ಟಿಂಗ್ ಬೆಂಗ್ಳೂರಿಗೆ ಹೋದ ಒಂದೆರಡು ವರ್ಷದಲ್ಲಿ ತೆಗ್ದಿರೋಂಥ ಪಿಕ್ಕು ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ. ಇವಾಗ ಫುಲ್ ಬಾಡಿ ಬಂದೈತೆ. ಇದು ಇಲ್ಲಿ ನೋಡಿ, ಇಲ್ಲೊಬ್ಳು ಬಂದ್ಲು, ಯಾರು ಗೊತ್ತಾ ಇವಳು? ನನ್ನ ತಂಗಿ. ಡಿಗ್ರಿ ಓದಬೇಕಾದ್ರೆ ತೆಗೆಸ್ಕೊಂಡ್ರ ಪಿಕ್ಕು ಇದು. ನಂದು ಡ್ರೆಸ್ಸು ಅವಾಗ ಗೈಸ್, ಅವಾಗ ಡ್ರೆಸ್ಗಳಿಗೇನೆ ಹೊಡೆದಾಡವು ಇಬ್ಬರೂ. ನಾನು ಅವಳು ಏನೋ ಒಂದು ಡ್ರೆಸ್ ತಗೊಬಿಟ್ಟಿದ್ರೆ ಹಾಕೊಳ್ಳೋಕೆ ಕೊಡ್ತಿರ್ಲಿಲ್ಲ, ಫುಲ್ಲು ಆ ಥರ ಎಲ್ಲ ಇದು ಮಾಡೋಳು, ಏನು ಕೊಡ್ತಾ ಇರಲಿಲ್ಲ. ಅವಾಗ ಡ್ರೆಸ್ಗೆ ಎಷ್ಟು ಜಗಳ ಆಡಿದೀವಿ ಅಂದರೆ ಅವಸೆಲ್ಲ ಇಟ್ಬಿಡೋಳು ಗೈಸ್ ಅವಾಗ. ಅಪ್ಪ, ನಾವು ಡ್ರೆಸ್ಗೆ ಜಾಸ್ತಿ ಜಗಳ ಆಡಿರೋದು. ನಂದು ನಾನೊಂದ್ಸಲ ಅವಳು ಹಾಕಿ ಡ್ರೆಸ್ನು ಕೂಡ ಬಿಚ್ಚಿಸ್ಬಿಟ್ಟಿದ್ದೆ, ನಂದು ಬೇಕೇ ಬೇಕು ಅಂತ. ಅದನ್ನ ಇವಾಗಲೂ ಹೇಳ್ತಿರ್ತಾಳೆ. ಇವರು ನಮ್ಮ ಪುಟ್ಟಣ್ಣಯ್ಯ, ನಮ್ಮ ದೊಡ್ಡಮ್ಮ ಅವರ ಕಿರಿಮಗ. ಇವೆಲ್ಲ ಹಳೆ ಫೋಟೋಗಳು ಅವ್ರದ್ದು. ಇವಾಗ ಇನ್ನೂ ದೊಡ್ಡ ದೊಡ್ಡವರಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಗೈಸ್, ಇಲ್ಲಿ ನಂದು ಒಂದಕ್ಕಿಂತ ನಮ್ಮ ಫ್ಯಾಮಿಲಿದು ಎಲ್ಲರದು ಇರೋರ್ದು ತೋರಿಸ್ತಿದ್ದೀನಿ. ಇನ್ನೂ ದೊಡ್ಡ ಫ್ಯಾಮಿಲಿ. ಬಟ್ ಇಲ್ಲಿ ನಮ್ಮ ಚಿಕ್ಕ ಆಲ್ಬಮಲ್ಲಿ ಎಷ್ಟು ಫೋಟೋ ಇದೆ ಅಷ್ಟು ಜನ ಮಾತ್ರ ತೋರಿಸ್ತಿದ್ದೀನಿ. ಆ್ಯಂಡ್ ಒಂದು ಮತ್ತೆ ನನ್ನ ತಂಗಿ, ಇವಳು ನನ್ನ ತಂಗಿ ಫ್ರೆಂಡು. ಬಟ್ ಅವಳು ಈಗಿಲ್ಲ, ಡೆತ್ತಾಗಿ ಒಂದು 2 ಇಯರ್ಸ್ ಆಯಿತು, ಅಶ್ವಿನಿ ಅಂತ ಹೇಳಿ. ಸೊ ಇಬ್ಬರು ಭಾಳ ಭಾಳ ಕ್ಲೋಸ್ ಫ್ರೆಂಡ್ಸು, ನನ್ನ ತಂಗಿನೂ ಅವಳು. ಇಲ್ಲಿ ನನ್ನ ಫೋಟೋಸ್ ಇನ್ನೂ ತುಂಬ ಇತ್ತು ಗೈಸ್, ಏನಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ, ನೋಡ್ತಾ ಇದ್ದೀನಿ. ಆವಾಗ ಎಲ್ಲ ಪಿಂಕಿ ಪಿಂಕಿ ಅಂತ ಕರೆಯೋರು ನನ್ನ. ಈಗಲೂ ನಮ್ಮ ಅತ್ತೆ ಮಗ ರಾಜೇಶ್ ಅಂತಿದ್ದಾನೆ, ಅವನು ಒಂದೊಂದ್ಸಲ ಪಿಂಕಿ ಅಂತಲೇ ಕರೀತಾನೆ. ನಮ್ಮದು ದೊಡ್ಡ ಫ್ಯಾಮಿಲಿ ಆ್ಯಕ್ಚುಲಿ. ಏನಾದರೂ ಯಾವುದಾದ್ರೂ ಹಬ್ಬಕ್ಕೆ ಅಥವಾ ಯಾವುದಾದ್ರೂ ಫಂಕ್ಷನ್ಗೆ ಸೇರಿಕೊಂಡಾಗ ಖಂಡಿತವಾಗೂ ಒಂದು ವ್ಲಾಗ್ ಮಾಡಾಕ್ತೀನಿ. ಯಾವಾಗಲೂ ಮೆಮೊರಿಯಾಗಿ ಉಳ್ಕೊಂಡಿರುತ್ತೆ ಅದು. ಸೊ ನಾನು ಅದೇ ಉದ್ದೇಶ. ಇವಾಗ ನಾನು ಒಂದು ಏನೇ ವ್ಲಾಗ್ ಮಾಡಿದ್ರು ಅದು ವೈರಲ್ ಆಗುತ್ತೋ ಬಿಡುತ್ತೋ ಅಥವಾ ಒಂದು ಕಡೆ ಇರುತ್ತಲ್ವ ಮೆಮೊರಿಯಾಗಿ ಅಂತ ನಾನು ಆ ಥರ ಥಿಂಕ್ ಮಾಡ್ತಾಯಿದ್ದೀನಿ ಗೈಸ್. ಇಷ್ಟೇನಾ ಇರೋದು? ತುಂಬ ಆಯ್ತಾ ಇನ್ನು ಏನದು ಅಣ್ದಿರವೇ ಅವೆ, ನಮ್ಮವಿಲ್ಲ. ನನ್ನವೇ ಇಲ್ಲ ಗೈಸ್. ಇವು ನನ್ನ ತಂಗಿವು ಕಾಲೇಜ್ ಡೇಸು, ಅವಳವಳ ಫ್ರೆಂಡ್ಸ್ಗಳು ತಗೊಂಡಿರೋದು. ಇದು ಫಸ್ಟ್ ಒನ್ ಇದ್ದಾಳಲ್ಲ, ಅವಳು ನನ್ನ ತಂಗಿ. ಇವರು ನಮ್ಮ ಅಣ್ಣ ಪುಟ್ಟಣೆಯ. ಇವರೆಲ್ಲ ಈಗ ಹಳೇದು, ಅವ್ರು ಚಿಕ್ಕ ಏಜಲ್ಲಿದ್ದಾಗ ತೆಗ್ದಿರೋಂಥದ್ದು. ನನ್ನ ತಂಗಿದ್ದು ಅವಳ ತಂಗಿ ಫ್ರೆಂಡ್ಸ್ಗಳದ್ದೇ ಜಾಸ್ತಿ ಐತೆ, ನಂದಿಲ್ವಲ್ಲ ಇದು. ಇವೆಲ್ಲ ಡ್ರೆಸ್ಗಳು ಗೈಸ್ ಇವಾಗ ಆಗ್ತಾನೇ ಇಲ್ಲ, ಬೀರಲ್ಲಿ ಸುಮ್ಮನೆ ಒಂದು ಮೂಲೆಯಲ್ಲಿ ಬಿದ್ದವೆ. ಇವು ನನ್ನ ತಂಗಿನೇ. ನನ್ನ ಫೋಟೋಸು ಸಿಗ್ತಾ ಇಲ್ಲ, ಏನಕ್ಕೆ ಇಲ್ವಾ? ಹಾಂ, ಬಂದೆ ಬಂದೆ. ಇದು ನೋಡಿದ್ರೆ ನಂಗೆ ಇಷ್ಟನೇ ಆಗಿರಲಿಲ್ಲ, ಒಂಥರ ಚೆನ್ನಾಗಿಲ್ಲ ಮುಖ ಅಂದ್ಬಿಟ್ಟು ಒಂದು ನಂದು ಹೈಸ್ಕೂಲ್ ಫೋಟೋದಲ್ಲಿ ಮುಖ ಕೆರೆದಾಕ್ಬಿಟ್ಟಿದ್ದೀನಿ ನಾನು ಚೆನ್ನಾಗಿ ಬಂದಿಲ್ಲ ಅಂತ. ಅವಾಗ ಸ್ವಲ್ಪ ಹಲ್ಲು ಉಬ್ಬ ಅಲ್ವಾ ನನಗೆ, ತುಟಿ ದಪ್ಪ, ಅವಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ನಾನು. ಇದು ಹಾಂ ಆ್ಯನ್ಯುವಲ್ ಡೇಲಿ ತೆಗ್ದಂಥ ಪಿಕ್ಕು. ಇದು ಡ್ರೆಸ್ ನಂದಲ್ಲ. ಅವಾಗ ಲೆಹೆಂಗಾ ಎಲ್ಲ ಟ್ರೆಂಡಿಂಗಲ್ಲಿತ್ತು. ನನ್ನ ಫ್ರೆಂಡ್ ಕಾವ್ಯ ಅಂತಿದ್ಲು, ಅವಾಗ ನಾವೆಲ್ಲ ಫುಲ್ ಕ್ಲೋಸ್ ಇದ್ದು, ಅವಳದು ಡ್ರೆಸ್ಸು. ಅವಾಗ ನನ್ನ ಹೇರೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನಾನೇನ ಕಂಡುಹಿಡಿಯೋಕ್ಕಾಗಲ್ಲ ಇದು ನಾನೇನ ಅಂತ, ಬಟ್ ಸ್ಟಿಲ್ ಇದು ನಾನೇ. ಅವಾಗ PU second PU annual daily ತೆಗ್ದಿದ್ದು. ನನ್ನ ಹೇರು ಮುಂಚೆ ತುಂಬ ಉದ್ದ ಆಯಿತು. ಧರ್ಮಸ್ಥಳಕ್ಕೆ ಹೋಗಿದ್ದು ಲಾಸ್ಟ್ ಜಾನಲ್ಲಿ ನಾನು ಸಂತು. ಅವಾಗ ಅಲ್ಲಿ ಪಂಚಮುಡಿ ಕೊಟ್ಟೆ. ಪಂಚಮುಡಿ ಕೊಟ್ಟಾಗ ತೆಳು ಕಾಣ್ತಿತ್ತಲ್ಲ ಅಂತ ಹೇಳಿ ಕಟ್ ಮಾಡಿಸಿದ್ದು, ಶಾರ್ಟ್ ಮಾಡಿಸಿದ್ದು. ಅದು ಇಷ್ಟೇ ಉದ್ದ ಇದೆ ಗೈಸ್, ಬೇಗ ಕೂದಲು ಬೆಳೀತಾ ಇಲ್ಲ. ಕಾಲೇಜದ್ದು ಒಂದು ಟೋಟಲ್ ನಮ್ಮ BComಲ್ಲಿ 97 ಏನೋ ಸ್ಟ್ರೆಂತ್ ಇತ್ತು. ಅವಾಗ ಲಾಸ್ಟ್ ಡೇ ಅಂತ ಹೇಳಿ ಫಂಕ್ಷನ್ ಮಾಡ್ತಾರಲ್ಲ, ಆವಾಗ ನಮಗೆ ತೆಗ್ದಿದ್ದು ಎಲ್ಲರಿಗೂ ಒಂದೊಂದು ಮೆಮೊರಿಗೆ ಅಂತೇಳಿ ಕಾಲೇಜ್ ಕಡೆಯಿಂದನೇ ಕೊಟ್ಟಿದ್ದಾರೆ. ಸೊ ಇವರೆಲ್ಲ ನಮ್ಮ ಲೆಕ್ಚರರ್ಸ್, ಹುಡುಗಿರು ಹುಡುಗರು, ಒಂದು 97 ಜನ ಸ್ಟ್ರೆಂತ್ ಇದ್ದವು. ಎಷ್ಟು ಜನ ಅಂತ ಹೇಳಿದರೆ ನಾನು ಇಲ್ಲಿದ್ದೀನಿ ಗೈ, ಕಾಣಲ್ಲ ನಿಮಗೆ, ಎಲ್ಲ ಚಿಕ್ಕ ಚಿಕ್ಕ ಮುಖ, ಪುಟಾಣಿ ಮುಖ ಬಂದೈತಲ್ವ, ಇಲ್ಲಿ ಫೋಟೋ ಕಾಣಿಸಲ್ಲ.
ಇಲ್ಲಿದ್ದೀನಿ ನಾನು, ಇದು ನಾನು ಇಲ್ಲಿದ್ದೀನಲ್ವಾ, ಇದು. ಸೊ ಇಲ್ಲಿದ್ದೀನಿ, ಕಾಣಿಸಲ್ಲ. ಇದು ನನ್ನ ಕಾಲೇಜ್ದು. ನಮ್ಮ ಹತ್ರ ಜಾಸ್ತಿ ಫೋಟೋ ಇಲ್ಲ. ಆ್ಯಂಡ್ ಸಂತದು ನಂದು ಫೋಟೋನೇ ಇಲ್ಲ. ಅಲ್ಲಿ ಗಂಗೂರಲ್ಲಿ ಹೋಮ್ ಟೂರ್ ಮಾಡಿದಾಗ ತೋರಿಸಿದ್ದೀನಲ್ವ ಫೋಟೋ ಫ್ರೇಮು, ಅಷ್ಟು ಮಾತ್ರ ಇರೋದು. ನಮ್ಮದು ಮದುವೆ ಆಲ್ಬಮ್ ಕೂಡ ನಾವು ಇಲ್ಲ, ತೋರಿಸೋಣ ಅಂತ ಹೇಳಿದ್ರೆ ಅದೊಂದು ತುಂಬ ಬೇಜಾರಿತ್ತು ನನ್ನ ಸಂತಂಗೆ, ಆ್ಯಂಡ್ ನನಗೂ ತುಂಬ ಬೇಜಾರಿತ್ತು. ಅದು ಏನಕ್ಕೆ ಏನಾಯಿತು ಅಂತ ಹೇಳಿ ಅದನ್ನೇ ಒಂದು ವ್ಲಾಗ್ ಮಾಡಿ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಚಿಕ್ಕದು ಒಂದು ಫೋಟೋ ಫ್ರೇಮ್ ಹಾಕಿ ಅಲ್ಲಿ ಗೋಡೆಗೆ ಹಾಕಿದ್ದಾರೆ, ನಂದು ನನ್ನ ತಂಗಿದು ಚಿಕ್ಕ ವಯಸ್ಸು. ಬನ್ನಿ ತೋರಿಸ್ತೀನಿ.
ಗೈಸ್, ಇದು ಮಾತಾಡಿದ್ದೆ, ಬಟ್ ಏನಂದರೆ ನಮ್ಮ ಮನೆ ಹಿಂದೆನೇ ದೇವಸ್ಥಾನ ಇರೋದ್ರಿಂದ ಸಾಂಗು ಜೋರಾಗಿ ಕೊಟ್ಬಿಟ್ಟಿದ್ದಾರೆ. ಆ ಸಾಂಗ್ ಎಲ್ಲ ಕೇಳಿಸ್ತಾ ಇತ್ತು. ನಂಗೆ ಬೇರೆ ಭಯ, ಕಾಪಿರೈಟ್ ಥರ ಅದೇನಾದರೂ ಬಂದುಬಿಟ್ರೆ ಅಂತ ಹೇಳಿ ಒರ್ಜಿನಲ್ ವಾಯ್ಸ್ನ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಗೋಡೆಗೆ ಹಾಕಿದ್ದಾರೆ. ಅದು ನಾನು, ಅದು ನನ್ನ ತಂಗಿ, ಅದು ನಮ್ಮ ಪ್ರವೀಣಣ್ಣಯ್ಯನೇ. ನಾನು ಚಿಕ್ಕವಳಾಗಿದ್ದಾಗ ತೆಗ್ದಿರೋದು, ಮೋಸ್ಟ್ಲಿ ಒಂದು 3 ವರ್ಷ ಅಂದ್ಕೊತೀನಿ ಆ ಟೈಮಲ್ಲಿ. ಸಂತು ಯಾವಾಗ ಬಂದ್ರೂ ಮನೆಗೆ ಅಲ್ಲಿ ಗೋಡೆ ನೋಡಿ ನನ್ನ ಆಡ್ಕೊತಾನೇ ಇದ್ದರು. ನಮ್ಮ ದೊಡ್ಡಮ್ಮ, ಪ್ರವೀಣಣ್ಣಯ್ಯ ಆ್ಯಂಡ್ ಪುಟ್ಟಣ್ಣಯ್ಯ, ನಾನು, ನನ್ನ ತಂಗಿ, ಅಮ್ಮ, ಅಪ್ಪಾಜಿ. ಅವಾಗಿನ್ನ ಚಿಕ್ಕೋರು, ಏನು ಸ್ಕೂಲ್ಗೆ ಹೋಗ್ತಿದ್ವೇನೋ, ಒಂದು 3ನೇ ಕ್ಲಾಸು 4ನೇ ಕ್ಲಾಸು ಅಂದ್ಕೊತೀನಿ. ಆ ಟೈಮಲ್ಲಿ ಸಾಲಿಗ್ರಾಮದಲ್ಲಿ ಫ್ಯಾಮಿಲಿ ಫೋಟೋ ಅಂತೇಳಿ ತೆಗ್ಸಿರೋದು. ನಾವು ಯಾವಾಗ್ಲೂ ಡ್ರೆಸ್ಗಳು ತಗೊಂಡ್ರೆ ಒಂದೇ ಥರ ತಗೊಳ್ತಾ ಇದ್ದೋ, ನಾನು ನನ್ನ ತಂಗಿನೂ. ಕಲರ್ ಮಾತ್ರ ಚೇಂಜು. ಆ್ಯಂಡ್ ಇದು ಕೂಡ ನಾನೇ ನೋಡಿ, ಯಾವ ಫೋಟೋದಲ್ಲೂ ನಾನು ನೀಟಾಗಿ ನಿಂತಿಲ್ಲ, ದುಂಡ ಹೇಗೇಗೋ ಮಾಡ್ಕೊಂಡು ನಿಂತಿರ್ತೀನಿ, ಚೆನ್ನಾಗೇ ನಿಂತಿರಲ್ಲ. ಮತ್ತು ಇದು ಲಾಲ್ಬಾಗು ಕಬ್ಬನ್ ಪಾರ್ಕ್ ಹೋಗಿದ್ದು ನಾನು. ಆವಾಗ 10th ಮುಗ್ದಿತ್ತು ನಂದು, ನನ್ನ ತಂಗಿದು 8th ಆಗಿತ್ತು. ಆ ಟೈಮಲ್ಲಿ ಬೇಸಿಗೆ ರಜಕ್ಕೆ ಏನು ಬೆಂಗ್ಳೂರಿಗೆ ಹೋದಾಗ ಅಲ್ಲಿ ಲಾಲ್ಬಾಗು ಕಬ್ಬನ್ ಪಾರ್ಕೆಲ್ಲ ಹೋಗಿದ್ದು. ಅಲ್ಲಿ ಗಾಜಿನ ಅರಮನೆ ಅಂತೇನೋ ಇದೆಯಲ್ವ, ಅಲ್ಲಿ ಫೋಟೋ ತೆಗೆಸ್ಕೊಂಡಿದ್ದು ಅಣ್ಣನ ಜೊತೆ. ಇದು ನಾನೇ <laughs> ಲೆಹೆಂಗಾ ಅವಾಗೆಲ್ಲ ಈ ಥರ ಬರ್ತಿತ್ತು ಗೊತ್ತಾ, ಅವೆಲ್ಲ ನಾನೇ ಚಿಕ್ಕ ವಯಸ್ಸು ಫೋಟೋ. ಈ ವ್ಲಾಗು ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ
ಆ್ಯಂಡ್ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.